ಜೋಬ್ರಿ ಗಿಬ್ರಿ ಬತ್ತಾ.
ಹಾಂ, ನಾಡೋಜ ಡಾಕ್ಟರ್ SR Nayak ಇವರೆಲ್ಲರೂ ನಾನು ಭೇಟಿಯಾಗಿ ಆಗಿನ ಕಾಲದಲ್ಲಿ ಅವ್ರು ಸಿಕ್ಕಿದ್ರು. ಆಮೇಲೆ ಇವರು ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು, ಭಾರಿಪ ಬಹುಜನ ಮಹಾಸಂಘ ಪಕ್ಷ, ಇವರು ಸಂಘದವ್ರು ನನಗೆ ಏನು ಹೇಳ್ದ, ನಿನಗೆ ಆಪತ್ಕಾಲ ಬಂದ್ರೆ ನಮಗೆ ಫೋನ್ ಮಾಡಿಬಿಡು, ನಮ್ಮ ದಂಡು ತರ್ತವೆ ಅಲ್ಲಿಗೆ, ಅವನು ಯಾವನು ಮೀಸುತ್ತ ನೋಡಮ್ಮ, ನೀನು ದೇಶ ಸೇವೆ ಮಾಡ್ತಿದ್ದಿ, ಇವೆಲ್ಲ ನಮ್ಮ ಭಾಳ ಆತ್ಮೀಯರು ನನಗೆ, ನೀನು ಹೆಂಗೆ ನಮ್ಮ ಜೀವಾಳ ಇದ್ದಂಗೆ ಇತ್ತು ಹಂಗೆ.
ಈಗ ನಾನು ನನ್ನ ಕಡೆಯಿಂದ ಏನು ಬೇಕಪ್ಪ?
ನನಗೆ ಒಂದು ಶೆಡ್ ಹಾಕ್ಸು, ಪೊಲೀಸ್ ಸ್ಟೇಷನ್ ಆರ್ಡರ್ ಮಾಡಿ.
ನಾನು ಒಂದು ಕೆಲಸ ಮಾಡ್ರಿ, ಇಲ್ಲಿ ಕೇಳು. ಈ ಎಲೆಕ್ಷನ್ ಮುಗಲಿ, ನಾನು ನೀನು ನನ್ನ ಕಾರ್ ತರ್ತೀನಿ, ಹುಡುಗನ ಕರ್ಕೊಂಡ್ ಕಿಸಿ ರಾಯಚೂರು ಇದು ಸಿರವಾರ ಪೊಲೀಸ್ ಸ್ಟೇಷನ್ಗೆ ಹೋಗಮ್ಮ.
ಅಲ್ಲಿ ನನ್ನ ಮನೆ ಹಿಂಗೆ ಆಗ್ಯದ. ಅಲ್ಲಿ ನಾನು ಇರೋ ಕಡೆ ಹಿಂಗೆ ಆಯ್ತು. ತಹಶೀಲ್ದಾರಿಗೆ ತೋರಿಸಿದೆ.
ಏನು ನಿನಗೇನು ಆಗಿಲ್ಲ?
ನನಗೇನು ಆಗಲಿಲ್ಲ, ಸುಮ್ಕೆ ಆಗ್ಬಿಟ್ಟು ನಾನು ಎಲ್ಲ. ತಹಶೀಲ್ದಾರಿಗೆ ಹೋಗಿ ಭೇಟಿಯಾಗಿ ಎಲ್ಲ ಹೇಳಿದೆ, ಅವರು ನಮ್ಮನ್ನು ಏನು ಎನ್ಕ್ವೈರಿ ಮಾಡಲಿಲ್ಲ, ನೀಡಪ್ಪ ಅಂತ ನಾನು.
ಇವರು heart patient sir, BP, sugar.
ಈಗ ನನ್ನ ಮಗಳಿಗೆ ಅಂಗವಿಕಲ ಮನೆ ಹಾಕಿ ಎಷ್ಟೋ ದಿನ ಆಯ್ತು, ಅದು ಇದುವರೆಗೆ ಏನು ಕೊಡ್ತಿಲ್ಲ. ಇದು ನನ್ನ ಡಾಕ್ಯುಮೆಂಟ್ಸು. ನಮ್ಮ ಹುಡುಗಿನ ತಿಕ್ಕಿ ಅಂತ ಬೇಯಸಲ ಡಾಕ್ಟರ್ ಸರ್ಟಿಫಿಕೇಟ್ ಕೇಸ್ ಬರೋಣ. ನಮ್ಮ ಹುಡುಗಿನ ದಾರಿ ಹಿಡಿದವ್ರು ತಿಕ್ಕಿ ಅಂತ ಬೈತಾರೆ. ಆಕಿನ ಬೇಸರ ಡಾಕ್ಟ್ರಿಗೆ ಹೇಳಿದ್ವಿ ನಾವು ಸರ್ಕಾರ ದವಾಖಾನೆಗೆ ಹೋಗಿ. ಅವ್ರು ಏನಂದ್ರೆ ಇದು ಕೇಸ್ ಕೊಟ್ಬಿಟ್ಟು ಪೊಲೀಸ್ ಸ್ಟೇಷನ್ ತಿಂಡಿ ತೆಗಿತಾರೆ ಅವ್ರು ಹೋಗಿ. ಆಕಿನ ತಿಕ್ಕಿ ಅಂತ ಬೈಯಕ್ಕೆ ಯಾರಿಗೆ ರೂಲ್ಸ್ ಇಲ್ಲ ಅಂತ ಹೇಳಿ ಆಕಿನ ಕೊಟ್ಟಿಲ್ಲ ನಾವು.
ಕೊಟ್ಟೆ?
ಮತ್ತೆ ಮಂದಿ ಬೈತಾರ, ಬೈಕ್ ಸುಮ್ಕಾಗಿ ಮಂದಿ ಬೈತಾರೆ ನಾವು. ಹಿಂಗಾಗಿ ಹೋದೆಲ್ಲ ಪರಿಸ್ಥಿತಿ.
ಇರ್ಲಿ ಬಿಡು, ಅವ್ರು ತೆಗೆದು.
ಏನು ಮಾಡೋದು?
ಏನಿಲ್ಲ, ತಲೆ ಕೆಡಿಸ್ಬೇಡ, ಎಲೆಕ್ಷನ್ ಮುಗಲಿ ಹೋಗಮ್ಮ, ನನ್ನ ಕಾರ್ ತಗೊಂಡ್ ಬರ್ತೀನಿ.
ಮತ್ತು ಅದಕ್ಕೆ ಇವಾಗ ಈ ಪರಿಸ್ಥಿತಿ ನೋಡಂತ.